ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲಾ ಕೇಂದ್ರದಿಂದ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿರುವ ಬೀದರ್ ತಾಲೂಕಿನ ಅಲಿಯಂಬರ್ ಗ್ರಾಮ. ಇದಕ್ಕೆ ಪುರಾತನವಾದಂಥ ಹೆಸರು ಹಳೆಂಬರ್. ಇಲ್ಲಿ ಸಂತ ಪೂಜ್ಯರಾಗಿರ್ತಕ್ಕಂತಹ ಲಿಂಗೈಕ್ಯ ವೀರಭದ್ರಪ್ಪ ಶರಣರು ಆಗಿ ಹೋಗಿದ್ದಾರೆ. ಪವಾಡ ಪುರುಷರು ಇವರು. ಹೇಳಿದ್ದೆಲ್ಲ ಆಗಿ ಹೋಗಿರ್ತಕ್ಕಂಥದ್ದು, ಚಮತ್ಕಾರಗಳು ಪವಾಡಗಳು ಮೆರೆದು ಹೋದಂಥ ಘಟನೆ. ಹೀಗಾಗಿ ಇಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ನಡೀತದೆ. ಇಲ್ಲಿ ಯಾವ ಭಕ್ತರು ಯಾವ ಕಡೆಯಿಂದ ಯಾರು ತರ್ತಾರೋ ಯಾರು ಕೊಡ್ತಾರೋ ಏನೂ ಅರ್ಥ ಆಗೋದಿಲ್ಲ ಯಾರಿಗೂ ಕೂಡ. ಆ ಮಂದಿರದಲ್ಲಿ ನಡೀತಕ್ಕಂತಹ ಪ್ರತಿ ತಿಂಗಳು ಸೃಷ್ಟಿ ಕಾರ್ಯಕ್ರಮ ನಡೀತದೆ, ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವ ನಡೀತದೆ, ಸಪ್ತಾಹ ಕಾರ್ಯಕ್ರಮ ನಡೀತದೆ. ಹಾಗೆ ಇಡೀ ಭಾರತ ದೇ ಭಾರತ ದೇಶದ ಎಲ್ಲೆಡೆ ಕೇದಾರ್, ಬದ್ರಿನಾಥ್, ಗಿರಿನಾರ್, ಗುಜರಾತ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ಏಳು ದಿವಸ ಪ್ರತಿ ಏಳು ದಿವಸ ಸಪ್ತಾಹ ಕಾರ್ಯಕ್ರಮಗಳು, ಅನ್ನ ದಾಸೋಹ ಕಾರ್ಯಕ್ರಮಗಳು ನಡೀತವೆ. ಇದು ವಿಶಿಷ್ಟವಾಗಿರ್ತಕ್ಕಂತಹ ಭಕ್ತರು ತನ್ನ ತಾನಾಗಿಯೇ ನೀಡುವಂತಹ ಭಕ್ತಿಯಿಂದ ಸೇವೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲೆಂಬರ್ ಗ್ರಾಮದಲ್ಲಿ ನಡೀತದೆ. ಈ ಗ್ರಾಮದಿಂದಲೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರುಗಳು ದೇಶದ ಬದ್ರಿನಾಥ್, ಕೇದಾರ್ನಾಥ್ ಸೇರಿದಂತೆ ವಿವಿಧ ಕಡೆಗಳಲ್ಲಿ ತೆರಳಿ ಅಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಾರೆ. ಇಂತಹ ಕಾರ್ಯಕ್ರಮದ ಬಗ್ಗೆ ಎನ್ ಎಸ್ ಎಸ್ ಕೆ ನಿರ್ದೇಶಕರು ಮತ್ತು ಪಿ ಕೆ ಪಿ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಸಂಗಮೇಶ್ ಪಾಟೀಲ್ ಅಲಿಯಂಬರ್ ಮತ್ತು ಇತರ ಸಂಗಡಿಗರು ಏನು ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಅವರಿಂದ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಜಾತ್ರಾ ಮಹೋತ್ಸವ ಜನ ಸುತ್ತಲೂ ಅಲ್ಲದೆ ತೆಲಂಗಾಣ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಸೇರಿದಂತೆ ಅನೇಕ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಜಾತ್ರಾ ಮಹೋತ್ಸವ ಪಾಲ್ಗೊಂಡಿದ್ದಾರೆ. ದೀಪಾಲಂಕಾರ, ವಿದ್ಯುತ್ ದೀಪಾಲಂಕಾರ, ಭಜನೆ ಕೀರ್ತನೆ ಕಾರ್ಯಕ್ರಮ ನಡೆಯುತ್ತವೆ. ಬನ್ನಿ ಕೇಳೋಣ.
ದಲ್ಲಿ ವೀರಭದ್ರೇಶ್ವರ ಅಪ್ಪನವರ ಎಪ್ಪತ್ತೇಳನೇ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ವೀರಭದ್ರಪ್ಪ ಅಪ್ಪನವರ ಪವಾಡ ಪುರುಷ ಅಂತೆ ಖ್ಯಾತರಾದಂಥ ಶ್ರೀ ವೀರಭದ್ರಪ್ಪ ಅಪ್ಪನವರು ಈ ಜಾತ್ರಾ ಮಹೋತ್ಸವಕ್ಕೆ ಮಹಾರಾಷ್ಟ್ರ, ಆಂಧ್ರ ಮತ್ತು ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ಜನರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿದ್ದಾರೆ. ಆ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಅಲಿಯಂಬರ ಗ್ರಾಮದ ವತಿಯಿಂದ ಅವರಿಗೆ ಸ್ವಾಗತ ಬಯಸುತ್ತೇವೆ. ಅದೇ ಥರ ನಮ್ಮ ವೀರಭದ್ರಪ್ಪ ಪವಾಡ ಪುರುಷಂತೆ ಖ್ಯಾತಿಯಾದ ವೀರಭದ್ರಪ್ಪನ ಅಪ್ಪನವರ ಈ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಅನೇಕ ಕಲಾ ತಂಡಗಳು ಮತ್ತು ಕಲಾವಿದರು ಮತ್ತು ನಾಳೆ ದರ್ಬಾರ್ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಈ ಮಂದಿರದಲ್ಲಿ ಜರುಗ್ತಾ ಇದೆ. ಆದ ಕಾರಣ ಭಕ್ತಾದಿಗಳ ಊಟ ಇವತ್ತು ಸುಮಾರು ಇಲ್ಲ ಇಲ್ಲ ಅಂದರೆ ಇವತ್ತು ಏನೋ ಮೂವತ್ತು ನಲವತ್ತು ಸಾವಿರ ಜನ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆ ಕೂಡ ಅವರಿಗೆ ಆಗಿದೆ.
ಇಲ್ದನ ಮುಗಿದು ಒಂದ್ ಲಕ್ಷ ಹೋಗ್ತದ ಜನ,
ಇಲ್ಲಿ
ಐವತ್ತು ಸಾವಿರ ಜನರಿಗೆ ಪ್ರಸಾದ ವ್ಯವಸ್ಥೆ ಹ್ಯಾಂಗೆ ಮಾಡ್ತೀರಿ ನೀವು ಸೇವಕರು?
ಒಂದ್ ಲಕ್ಷ.
ಪೂರ ಎಲ್ಲ ಸೇವಕರು, ಅಲಿಯಂಬರ ಗ್ರಾಮಸ್ಥರು, ಅವರೆಲ್ಲ ಇವರೆಲ್ಲ ಎಲ್ಲ ಜಾತಿ
ಪೂರ ಗ್ರಾಮಸ್ಥರು ಐವತ್ತು ಸಾವಿರ ಜನರಿಗೆ
ಜಾತಿ ಭೇದ
ಎಲ್ಲ
ಪ್ರಸಾದ ಬಳಸ್ತಾರೆ.
ಇಲ್ಲದೆ ಆ
ಜಾತಿ ಭೇದ ಇಲ್ಲದೆ ಎಲ್ಲ ವೀರಭದ್ರಪ್ಪ ಅಪ್ಪನವರ ಭಕ್ತಾದಿಗಳು ಬಹಳ ಒಳ್ಳೆ ರೀತಿಯಿಂದ ಸುಮಾರು ಮುಂಜಾನೆಯಿಂದ ಆರರಿಂದ ಸಂಜೆ ರಾತ್ರಿ ಪೂರ ಮಸ್ಕಿನಾಗ ನಾಲ್ಕರ ತನಕ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ತಮ್ಮ ಹೆಸರು?
ನಾನು ಸಂಗಮೇಶ್ ಪಾಟೀಲ್ ಅಂತ, ಎನ್ ಎಸ್ ಕೆ ನಿರ್ದೇಶಕರು ಬೀದರ್ ಹಾಗೂ ಪಿ ಕೆ ಪಿ ಎಸ್ ಅಧ್ಯಕ್ಷರು ಅಲಿಯಂಬರ್.
ಎಷ್ಟು ಊರು ಜನ ಬರ್ತಾ ಇದೆ ಇಲ್ಲಿ ಕಾರ್ಯಕ್ರಮಕ್ಕೆ ಅಲೆಂಬೂರು ಜಾತ್ರಾ ಮಹೋತ್ಸವ?
ಒಂದ್ ನೂರು ಜನ, ಒಂದ್ ನೂರು ಊರು.
ಒಂದು ಐವತ್ತು ನೂರು ಬರ್ತಾರೆ ಇಲ್ಲಿ.
ಯಾವ ಊರಿಗೆ ಬರ್ತಾರೆ ಸ್ವಲ್ಪ ನೆನಪಿ ತೋರಿಸಿ ಹೇಳ್ರಿ.
ಇಲ್ಲಿ ಸುತ್ತಮುತ್ತ ಎರ್ನಳ್ಳಿ, ರಾಸ್ಪುರ್, ರಾಜ್ನಾಳ್, ಮಮದಾಪುರ್, ಜನಡ, ಗದ್ದಪುರ್, ಇಸ್ಲಾಂಪುರ್, ಕೆಲವು ಕೆಲವಷ್ಟು ಹಳ್ಳಿ, ಬಹಳಷ್ಟು ಹಳ್ಳಿ ಬರ್ತಾ ಇದೆ. ಬೀದರ್ ಡಿಸ್ಟ್ರಿಕ್ಟ್ ತುಂಬ ಏನದ ಅಷ್ಟು ಜನ ಬಹಳಷ್ಟು ಜನ ಬರ್ತಾ ಇದೆ.
ಬರ್ತಾ ಇದ್ದಾರೆ.
ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ನಮ್ಮ ಮೂರು ಜನ ಎಲ್ಲ ಭಾರಿ ಮಾಡಿದರೆ. ಹುಡುಗರಲ್ಲಿ ಎಲ್ಲರೂ ನಮ್ಮ ಹಿರಿಯರು ಗಣ್ಯರು ಎಲ್ಲರೂ ಕಲ್ತಿ ಮಾಡಿದ್ದಾರೆ.
ಆಡ್ರಿ ಕಾಕ, ಆಡ್ರಿ.
ಇಲ್ಲಿ ಭಜನಿ ಕಾರ್ಯಕ್ರಮ ಭಜನಿ ಕಾರ್ಯಕ್ರಮ ಬಂದಂತ ಭಕ್ತರಿಗೆ ಏನು ಕಲಾವಿದರು ಬರ್ತಾರೆ, ಅವ್ರಿಗೆ ಪ್ರತಿಯೊಬ್ಬರು ಮನೆಯವರು ಯಾರು ನೀರು ಹಾಕ್ಲಾರ್ದೇ ಹಾಲು ತಂದು ಕೊಡ್ತಾರಂತ ಮಾತು ಕೇಳಿ ನಾನು, ಕರೆಕ್ಟಾ?
ಕೊಡ್ತಾರೆ ಸರ್ ಇಲ್ಲಿ.
ಹಾಂ, ಹಾಗೆ
ಹಮೇಶ ಕೊಡ್ತಾರೆ ಇಲ್ಲಿ. ಪ್ರತಿಯೊಂದು ಸೃಷ್ಟಿ ಕಾರ್ಯಕ್ರಮ ಇದ್ರೂ ನಮ್ಮಲ್ಲಿ ಎಷ್ಟು ಊರ್ದಾಗ ಜನರ ಬಲ್ಲಿ ಹೈನ ಇರ್ತದ, ಅವರೆಲ್ಲ ಹಾರ್ ಮಾರೋರು ಪ್ರತಿಯೊಬ್ಬರು ತಂದು ಕೊಡ್ತಾರೆ, ಮನೆ ಮನೆ ಹಾಕ್ಲಾರ್ದೇನೆ ತಂದು ಕೊಡ್ತಾರೆ ಸರ್.
ಹಾಂ ಮನೆ ಮನೆ ಹಾಲು ತರ್ತಾರೆ, ವಿತೌಟ್ ನೀರು ಹಾಕ್ಲಾರ್ದೇನೆ ಚಹಾ ಮಾಡ್ಕೊಡ್ತಾರೆ ಇಲ್ಲಿ. ಹಾಂ, ತಂದು ಕೊಡ್ತಾರೆ,
ಈ ಅಪ್ಪವ್ರು ಇದಕ್ಕೆ ಆ ನೀರು ಹಾಕಲ್ದೆ ತಂದು
ಹಾಕಲ್ಲ. ಏನು ಹೆಸರು ತಮ್ಮದು?
ಶ್ರೀಪತರಾವ್ ಢೋಣೆ ಅಂತ ಹೇಳಿ, ಶ್ರೀಪತರಾವ್ ಢೋಣೆ.
ಹಾಂ, ಕಿ ಜೈ ಸದ್ಗುರು ವೀರನಾಥ್, ಸದ್ಗುರು ಅಲಿಯಂಬರ್ ವೀರಭದ್ರಪ್ಪ ಮಹಾರಾಜ ಕಿ, ವೀರನಾಥ ಮಹಾರಾಜ ಕಿ, ಸಕಲ ಸಾಧು ಸಂತನ ಮಹಾತ್ಮ ಕಿ, ಸಕಲ ಸಾಧು ಸಂತನ ಮಹಾತ್ಮ ಕಿ, ಕೇದಾರ ಬದ್ರಿ ಮಹಾತ್ಮ ಕಿ, ಗಿರಿನಾರ್ ದತ್ತಾತ್ರಿ ಮಹಾತ್ಮ ಕಿ, ದೇಶದ ಎಲ್ಲ ದೇವತಾ ಮಹಾತ್ಮ ಕಿ. ಇನ್ನೊಂದು ವಿಶೇಷವಾಗಿ ಕೇಳ್ತಾ ಇದ್ದೀನಿ, ಈ ಬಾಬು ಮಹಾರಾಜರೇನ ತಮ್ಮ ಪೂಜಾರಿ ಇಲ್ಲಿಂದ ಹೋಗ್ತಾರ, ಈ ಗಿರಿನಾರು ಕೇದಾರ್ ಬದ್ರಿನಾಥ್ ಎಲ್ಲ ಇಲ್ಲಿಂದ ಹೋಗಿ ಸಪ್ತಾಹ ಮಾಡ್ತಾರಂತಲ್ಲ, ತಾವೆಲ್ಲ ಎಷ್ಟು ಜನ ಪಾಲ್ಗೊಳ್ತಾರೆ?
ಮುಂದೆ
ಈ ಮುಂದದ
ಜಗತ್ ತುಂಬಾ ಮಾಡ್ತಾರ. ಹಾ ರೀ, ಈ ಮತ್ತ ಮುಂದೆ ಈಗ ಇದಕ್ಕೆ ಇಟ್ಟಾರ ಕೇದಾರ್
ಸದ್ಯ ಮುಂದೆ
ಕೇದಾರ್ ಬದ್ರಿಗೆ ಅದಾರ. ಕೇದಾರ್ ಬದ್ರಿ ತಾವೆಲ್ಲ ಹೋಗ್ತಾ ಇದ್ದೀರಿ, ತಾವೆಲ್ಲ ಹೋಗ್ತಾ ಇದ್ದೀರಿ.
ಬದ್ರಿನಾಥಿಗೆ ಈ ಜೂನ್ ಜೂನ್ದಾಗ. ಹಾ, ಎಲ್ಲಾ ಊರ್ ಜನ ಎಲ್ಲ ಹೋಗ್ತಾ ಇದ್ದೀವಿ.
ಹೊಡಿ ಜೈ. Thank you, ಧನ್ಯವಾದ,
ಹಳೆಂಬರ ಗ್ರಾಮದಲ್ಲಿ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಬಹಳಷ್ಟು ಜನ ಬರ್ತಾರೆ. ನಾನು ಹೊರದೇಶದಲ್ಲಿ ಇರ್ತೇನೆ. ನಾನು ಹತ್ತು ವರ್ಷ ಆಯಿತು. ನಾನು ಹನ್ನೊಂದು ವರ್ಷ ಹಿಡಿದು ನಾನು ಇಲ್ಲಿ ವೀರನಾಥನ ಸೃಷ್ಟಿಯಲ್ಲಿ ಪ್ರತಿದಿನ ನಾನು ಮಾಡ್ತೇನೆ. ಇವತ್ತು ವೀರನಾಥನ ಕೃಪೆಯಿಂದ ನಾನು ಹೊರದೇಶದಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದೇನೆ. ನಮ್ಮ ಸದ್ಗುರು ವೀರನಾಥನ ಸದಾ ಎಲ್ಲರ ಮ್ಯಾಗ ಆಶೀರ್ವಾದ ಇಲ್ಲ ಅಂತ ನಾನು ಬೇಡ್ಕೊಡ್ತೇನೆ.
ಧನ್ಯವಾದ,
ಸದ್ಗುರು ವೀರನಾಥ್ ಮಹಾರಾಜ್ ಕಿ ಜೈ.
Thank you. ಈಗ ನಮ್ಮ ಮುಂದೆ ಪರಮ ಪೂಜ್ಯ ಶ್ರೀ ಬಾಬು ಮಹಾರಾಜ್ ವೀರಭದ್ರಪ್ಪ ಮಂದಿರ್ ಅಲಿಂಬರ್ ಗ್ರಾಮ ತಾಜಿ ಬೀದರ್ ನಮ್ಮ ಮುಂದೆ ಅವರು ಕೂತಿದ್ದಾರೆ. ಈಗ ಏನೇನು ಕಾರ್ಯಕ್ರಮ ಆಗ್ತದೆ, ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಅವರು ಪಾದಯಾತ್ರೆ ಮೂಲಕ ಕೇದಾರ್, ಬದ್ರಿನಾಥ್, ಗುಜರಾತ್ ಗಿರ್ನಾರ್, ದತ್ತಾತ್ರಿ ಜನ್ಮಸ್ಥಳ ಹಿಡ್ಕೊಂಡು ಎಲ್ಲ ಕಡೆ ಅಂದ್ರೆ ಪಾದಯಾತ್ರೆ ಮಾಡಿ ಅಲ್ಲಲ್ಲಿ ಸಪ್ತಾಹ ಕಾರ್ಯಕ್ರಮ, ಮಹಾಪ್ರಸಾದ ಕಾರ್ಯಕ್ರಮ ಮಾಡ್ತಾರೆ ನಿರಂತರವಾಗಿ. ಅದು ತಿಳ್ಕೊಂಡು ಅವ್ರು. ನಮಸ್ಕಾರ ಮಹಾರಾಜ್ರಿ.
ಇದು ಹಳೆಂಬರ್ ಸಪ್ತಾಹ ನೋಡ್ರಿ, ಇಪ್ಪತ್ತ್ ಮೂರು ತಾರೀಕು ಚಾಲು ಆಗ್ಯದ ರೀ.
ಹಾಂ ರೀ, ಇಲ್ಲಿ ಅಲೆಂಬರ್ದಾಗ ರೀ.
ಹಳೆಂಬರ್ದ ಇಪ್ಪತ್ತ್ ಮೂರು ಚಾಲು ಆಗ್ಯದ.
ಹಾಂ ರೀ,
ಇಪ್ಪತ್ತೊಂಬತ್ತರಲ್ಲಿ ಸಮಾಪ್ತಿ ಆಯ್ತು.
ಹಾಂ ರೀ.
ಅದ್ರ ಬಾದ್ ಇಲ್ಲಿ ಕಾರ್ಯಕ್ರಮ ಎಲ್ಲ ಶಿಸ್ತು ನಡೀತು. ಅದ್ರ ಬಾದ್ ಮತ್ತೆ ಈಗ ಹೊನ್ನೇಕೆರೆ ಅದ ಈಗ.
ಹೊನಿಕೇರಿ ಯಾವಾಗದ್ರಿ ಅದು?
ಹೊನ್ನೇಕೆರೆ ತೀನ್ ತಾರೀಕು.
ತೀನ್ ತಾರೀಕು. ಮತ್ತೇನಾದ್ರು ಮುಂದೆ ಕಾರ್ಯಕ್ರಮ?
ಅದು ತೀನ್ ತಾರೀಕಿಂದ ಒಂಬತ್ತು ಒಂಬತ್ತು ತಾರೀಕು ಮುಗೀತದೆ.
ಹಾಂ, ಅದು ಒಂಬತ್ತು ತಾರೀಕು ಮುಂದೆ, ಒಂಬತ್ತು ಮುಂದೆ
ಅದ್ರ ಬಾದ್ ಸಾಂಗ್ವಿ ಬರ್ತದೆ, ಸಾಂಗ್ವಿ.
ಸಾಂಗ್ವಿ ಒಂಬತ್ತು ತಾರೀಕು ನಂತರ ಜೂನ್ ಮೇ ಮೇ ನಂತರ ಮತ್ತೆ ಮುಂದೆ ಹೋಗ್ತದೆ ಹಂಗೆ.
ಅದು ಸಾಂಗ್ವಿ ಹತ್ತು ತಾರೀಕಿಂದ ಇರ್ತದೆ. ಹತ್ತು ಮೇಲೆ ಮತ್ತೆ ಗಾಣಗಾಪುರ ಹೋಗ್ತದೆ ರೀ.
ಗಾಣಗಾಪುರ ಮೇ ತಿಂಗಳಲ್ಲಿ. ಮತ್ತೆ ಮುಂದೆ ರೀ ಎಷ್ಟು ತಾರೀಕು ಅದ ಅದು?
ಹಾಂ, ಗಾಣಗಾಪುರದ ಗೋಟ ಹೋಗ್ತದೆ. ಅದು ಗೋಟ ನೋಡ್ರಿ, ಗಾಣಗಾಪುರ ಇಕ್ಕಿಸ್ ತಾರೀಕು ಅದ.
ಎಕ್ಕಿಸ್ ತಾರೀಕು ಅದ್ರಿ. ಮತ್ತೆ ಮುಂದೆ?
ಹಾಂ, ಮುಂದೆ ಗೋಟ ಅದ.
ಹೌದು ರೀ. ಮತ್ತೆ ಮುಂದೆ ಕೇದಾರ್ ಬದ್ರಿ ಯಾವಾಗ ಹೋಗ್ತೀರಿ, ಯಾವ ತಾರೀಕಿಗೆ?
ಗೋಟ ಬಾದ್ ಕೇದಾರ್ ಬದ್ರಿ ಹೋಗ್ತದೆ. ಕೇದಾರ್ ಬದ್ರಿ ಜೂನ್ ಪಂದ್ರ ನಿಂದಿರ್ತದೆ.
ಜೂನ್ ಪಂದ್ರ ಕೇದಾರ್.
ಹಾಂ, ಕೇದಾರ್ ಬದ್ರಿನಾಥ್ ಜೂನ್ ಛಬ್ಬೀಸ್ ನಿಂದಿರ್ತದೆ.
ಬದ್ರಿನಾಥ್ ಹಾಂ, ಅಲ್ಲಿ ಏನು ಅಲ್ಲಿಯೂ ಸಪ್ತಾಹ ನಡೀತದೇನ್ರಿ?
ಸಪ್ತಾಹ ಸಪ್ತಾಹ ಏಳು ದಿವಸ ಏಳು ದಿವಸ ಅದು
ಏಳು ಏಳು ದಿವಸ ಸಪ್ತಾಹ ಕಾರ್ಯಕ್ರಮ. ಹಾಂ, ನಂತರ ಸಪ್ತಾಹ ಮಾಡಿ ಏನು ಮಾಡ್ತೀರಿ ಮತ್ತೆ ಅಲ್ಲಿ ಕಾರ್ಯಕ್ರಮ?
ಅದು ಸಪ್ತಾಹ ಮಾಡಿದಾಗ ಮತ್ತೆ ಉತ್ತರ ಅಂತ ಒಂದು ದಿವ್ಸ ಮಾಡ್ತೇವೆ ಅಲ್ಲಿ.
ಹಾಂ
ಅದು ಮಾಡಿದಾಗ ಮತ್ತೆ ಬೇರೆ ಬೇರೆ ಹಚ್ತೇವೆ ಸಪ್ತಾಹ.
ಹಾಂ, ಮತ್ತೆ ಮುಂದೆ
ಮುಂದೆ ಮತ್ತೆ ನೀವು ಬೀದರ್ಗೆ ಬರ್ತದೆ ಪಾಪ್ನಾಸ್.
ವಾಪಸ್ ಪಾಪ್ನಾಸ್ಕ ಯಾವಾಗ ಬರ್ತದೆ? ಪಾಪ್ನಾಸ್ಕ
ಪಾಪ್ನಾಸ್ ಜುಲೈದಾಗ ಬರ್ತದೆ.
ಜುಲೈದಾಗ ಬರ್ತದೆ ರೀ. ಯಾವ ತಾರೀಕಿಗೆ?
ಅದು ಜುಲೈ ನೋಡ್ರಿ,
ಅಂದ ಫಸ್ಟ್ ವೀಕ್, ಎರಡನೇ ವಾರ ಮೂರನೇ ವಾರ ಬರ್ತದೆ ರೀ.
ಸಾತ ತೀನ್ ತಾರೀಕು ಇರ್ತದೆ ರೀ.
ಹಾಂ, ಬರ್ತದೆ. ಅಲ್ಲಿ ಬಂದು ಸಮಾಪ್ತಿ ಮಾಡ್ತೀರಿ ಮತ್ತೆ. ಅದ ನಂತರ ಮತ್ತೆ ಮುಂದೆ ಯಾವ ಕಾರ್ಯಕ್ರಮ ಕೈಗೊಳ್ತೀರಿ ಮುಂದೆ?
ಅದು ಆಗಿದ ಬಂದು ಮತ್ತೆ ಗುರುಪುಣೆ ಭಾಳ ಹೋಗ್ತದೆ ರೀ.
ಮತ್ತೆ ಭಾಳಕ್ಕೆ ಹೋಗ್ತದೆ ಗುರು ಪೂರ್ಣಿಮೆ.
ಭಾಳ ಹಾಂ,
ನಿರಂತರವಂತ ಕಾರ್ಯಕ್ರಮ. ಎಷ್ಟು ಜನ ಪಾಲ್ಗೊಳ್ತಾ ಇದ್ದಾರೆ ಕೇದಾರ್ ಬದ್ರಿನಾಥ್?
ಎಲ್ಲ ಎಲ್ಲ ಏಳು ದಿವ್ಸ.
ಹಾಂ, ಏಳು ದಿವಸ.
ಹಾಂ,
ಇಲ್ಲಿ ಯಾವ್ಯಾವ ಊರು ಜನ ಬರ್ತಾರೆ ಭಕ್ತರು?
ಎಲ್ಲ ಊರು ಜನ ಬರ್ತಾರೆ.
ಯಾವ್ಯಾವ ಊರು ಜನ ಬರ್ತಾರೆ
ನೋಡ್ರಿ, ಬಾಳೂರು ಬರ್ತಾದ, ಹಳೆಮೂರು ಬರ್ತಾದ, ಚಂದಾಪುರ ಬರ್ತಾದ, ಎರಳಿ ಬರ್ತಾದ, ಆಯಿತು ಸಾಂಗ್ವಿ ಬರ್ತಾದ, ಕೋಸಂ ಬರ್ತಾದ, ಆಲೆಪುರಿಗೆ ಬರ್ತಾದ, ಬೀದರ್ ಬರ್ತಾದ,
ಹ್ಞೂ ಹಾಂ ರೀ. ಹಾಂ ಹಾಂ ರೀ. ಎಲ್ಲ ಜನ ಬರ್ತಾರೆ.
ಎಲ್ಲ ಜನ ಬರ್ತಾರೆ.
ಸಂಪೂರ್ಣ ಮಾಹಿತಿಯನ್ನು ಪಡೆದಿದ್ದೀರಿ. ಬೀದರ್ ತಾಲೂಕಿನ ಅಲೆಂಬರ್ ಗ್ರಾಮದ ಬಿ ವಿ ವೀರಭದ್ರಪ್ಪ ಮಂದಿರದಿಂದ ಕೈಗೊಂಡಂಥ ಪಾದಯಾತ್ರೆ ಕೇದಾರ್ ಬದ್ರಿನಾಥ್ ಎಲ್ಲ ಕಡೆ ಗಿರ್ನಾರ್ ಇಡೀ ದೇಶದ ತುಂಬೆಲ್ಲ ಕಾರ್ಯಕ್ರಮಗಳನ್ನು ಏಳು ದಿವಸ ಸಪ್ತಾಹ ಕಾರ್ಯಕ್ರಮಗಳನ್ನು ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮಗಳನ್ನು ನಡ್ಕೊಂಡು ಬರ್ತಾ ಇದೆ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇದು ಎಷ್ಟು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅಪ್ಪಾಜಿ?
ಒಟ್ಟು ಒಂದು ವರ್ಷ ನಲವತ್ತೈದು ಇರ್ತಾವಲ್ಲಿ, ನಲವತ್ತೈದು.
ನಲವತ್ತೈದು ನಲವತ್ತೈದನೇ ಕಾರ್ಯಕ್ರಮ ಇದೆ. ಧನ್ಯವಾದ, ನಮಸ್ಕಾರ.
ಶ್ರೀ ಶರಣ ವೀರಭದ್ರಪ್ಪನವರ ಮುಕ್ಕಮ್ಮ ಹಳೆಂಬರ್ ಇವರ ಎಪ್ಪತ್ತೇಳನೇ ಜಾತ್ರಾ ಮಹೋತ್ಸವ ಇವತ್ತು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ.
ಹಾಂ,
ಅದೇ ರೀತಿ ಸಾವಿರಾರು ಜನ ಹಳೆಂಬರ ಗ್ರಾಮಕ್ಕೆ ಬಂದು ಅಪ್ಪನವರ ಹುಗ್ಗಿ ಪ್ರಸಾದ ಮತ್ತು ಆಂಬೂರ್ ಪ್ರಸಾದ ಅನ್ನ ಮಹಾಪ್ರಸಾದ ಸುಮಾರು ಇಪ್ಪತ್ತು ಮೂವತ್ತು ಸಾವಿರ ಜನಕ್ಕಿಂತಲೂ ಹೆಚ್ಚು ಜನ ಹಳೆಂಬರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಎಲ್ಲ ಭಕ್ತರು ಅಪ್ಪನವರ ಆಶೀರ್ವಾದ ಪಡೆದು ಪುನೀತರಾಗಿ ಆಗುತ್ತಿದ್ದಾರೆ. ಒಂದ್ ಕೇಳಿದ್ರೆ ಅಪ್ಪನವರು ಅವರಿಗೆ ಎಲ್ಲಾ ಇಚ್ಛೆಗಳನ್ನು ಇಚ್ಛೆಗಳನ್ನು ಪೂರೈಸುತ್ತಿರುತ್ತಾರೆ.
ಗಾಯಮುಖ
ಅದಕ್ಕೆ ಅಪ್ಪನವರ ಗುರುಗಳಾದಂಥ ಗಾಯಮ ಗುಪ್ತಲಿಂಗೇಶ್ವರ ದೇವಸ್ಥಾನ ಅಲ್ಲಿ ದಿನಾಲು ಅಠರಸು ಪಚ್ಚತ್ತರ ಅಂದ್ರೆ ಒಂದು ಎಪ್ಪತ್ತೇಳು ವರ್ಷಗಳ ಹಳೆಯ ಇತಿಹಾಸ ಇದು. ದಿನಾಲು ಹಳೆಂಬರದಿಂದ ಗಾಯಮುಖಿಗೆ ರಾತ್ರಿ ನಡು ನಡೆದುಕೊಂಡು ಹೋಗುತ್ತಿದ್ದರು. ಅಲ್ಲೇ ಸ್ನಾನ ಮಾಡಿ ರಾತ್ರಿ ಹುಟ್ಟು ರಾತ್ರಿ ಹೊತ್ತು ಅಲ್ಲೇ ಇರ್ತಿದ್ರು. ಮುಸ್ಸಂಜೆಯಲ್ಲಿ ನಾಲ್ಕು ಗಂಟೆ ಸಮಯದಲ್ಲಿ ಜಪ ತಪ ಜ್ಞಾನ ಧ್ಯಾನ ಮಾಡಿ ಹಳೆಂಬರ ಗ್ರಾಮಕ್ಕೆ ಬೆಳಗಾಗೋದ್ರಲ್ಲಿ ಬರುತ್ತಿದ್ದರು. ಹೀಗೆ ಪವಾಡ ಪುರುಷರು ವೀರನಾಥ ಅಪ್ಪನವರು. ಇದರಿಂದ ಎಪ್ಪತ್ತೇಳು ವರ್ಷ ಅತಿ ವಿಜೃಂಭಣೆಯಿಂದ ಹಳೆಂಬರ ಗ್ರಾಮದಲ್ಲಿ ಎಲ್ಲಾ ಭಕ್ತರು ಬಂದು ಅಪ್ಪನವರ
ಇದು ಯಾವ ತಾರೀಕಿಗೆ ಪ್ರಾರಂಭ ಆಯ್ತು, ಯಾವಾಗ ಮುಗಿಲತ್ತದ, ಎಷ್ಟನೇ ತಾರೀಕಿಗೆ ಪ್ರಾರಂಭ ಆಯ್ತು? ಏಪ್ರಿಲ್
ಇಪ್ಪತ್ತ್ ಮೂರಿಂದ
ಏಪ್ರಿಲ್ ಇಪ್ಪತ್ತ್ ಮೂರು ತಾರೀಕು ಸಪ್ತಾಹ ಪ್ರಾರಂಭವಾಯಿತು. ಸೋಮವಾರ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ಜಾತ್ರಾ ಮಹೋತ್ಸವ ಅಂದ್ರೆ ಖಾಂಡು. ನಾಳೆ ಸಂಗೀತ ದರ್ಬಾರ, ಮುಂಜಾನೆ ಕುಸ್ತಿ ಇರುತ್ತೆ, ರಾತ್ರಿ ಮುಂಜಾನೆ ಜಂಗಿ ಕುಸ್ತಿ ಇರುತ್ತೆ.
ಜಂಗಿ ಕುಸ್ತಿ
ಅದೇ ರೀತಿ ರಾತ್ರಿ ಸಂಗೀತ ದರ್ಬಾರ ಇರುತ್ತೆ.
ಸಂಗೀತ ದರ್ಬಾರ್ನ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ.
ಕಾರ್ಯಕ್ರಮ ಮುಕ್ತಾಯ ಆಗ್ತದಾ? ನಿಮ್ದೊಂದು ತೋತ ಅಷ್ಟೇ.
ನಮ್ಮ ನಮ್ಮ ಹಳೆಂಬರ ಗ್ರಾಮದಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿಂದ ಸಪ್ತಾಹ ಕಾರ್ಯಕ್ರಮ ಪ್ರಾರಂಭ ಆಗಿ ಪ್ರತಿನಿತ್ಯ ಗುರುಗಳ ಒಂದು ಪ್ರವಚನ ಕಾರ್ಯಕ್ರಮ ಹಾಗೂ ಸತ್ಸಂಗ ಭಜನೆ ಕಾರ್ಯಕ್ರಮ ದಿನನಿತ್ಯ ಕಾರ್ಯಕ್ರಮ ಇತ್ತು. ಮತ್ತು ವಿಶೇಷವಾಗಿ ಬೀದರ್ ಜಿಲ್ಲೆಯಿಂದ ಸುಮಾರು ಒಂದು ಲಕ್ಷಾಂತರ ಜನ, ಅಂದ್ರೆ ಬೀದರ್ ಅಲ್ಲದೇನೆ ಬೇರೆ ರಾಜ್ಯದಿಂದ ಒಂದು ಲಕ್ಷ ಜನ ಭಕ್ತಾದಿಗಳು ಬಂದು ಹಳೆಂಬರ ಗ್ರಾಮಕ್ಕೆ ಅಪ್ಪರನ್ನು ದರ್ಶನ ಮಾಡಿಕೊಂಡು ಹುಗ್ಗಿ ಅನ್ನ ಅಂಬರವನ್ನು ಸವಿದುಕೊಂಡು ಎಲ್ಲರೂ ಒಂದು ಬಹಳ ಖುಷಿ ಖುಷಿಯಾಗಿ ಎಲ್ಲ ಒಂದು ಜಾತ್ರೆಯಲ್ಲಿ ಭಾಗವಹಿಸಿದ್ದರು. ಮತ್ತು ನಾಳೆ ಬೆಳಗ್ಗೆ ಜಂಗಿ ಕುಸ್ತಿ ಇರುತ್ತೆ, ಮತ್ತೆ ನಾಳೆ ರಾತ್ರಿ ಎಂಟು ಗಂಟೆಗೆ ಒಂದು ಸಂಗೀತ ದರ್ಬಾರ ಇರುತ್ತೆ. ಸುಮಾರು ನಾವು ನೋಡಿದಾಗ ಒಂದು ಎಲ್ಲ ಜಾತ್ರೆಗಳು ಒಂದು ಬಹಳಷ್ಟು ಜನ ಖುಷಿಯಿಂದ ಭಾಗವಹಿಸಿದ್ದರು. ಮತ್ತು ಎಲ್ಲ ಭಕ್ತಾದಿಗಳು ಪ್ರತಿನಿತ್ಯ ಪ್ರತಿಯೊಂದು ತಿಂಗಳಿಗೆ ಸಿಕ್ಸ್ಟಿ ಜನ ಬರ್ತಾರ. ಆದ್ರೆ ಈ ಸರ್ತಿ
ನಿಮ್ಮ ಹೆಸರು? ನಿಮ್ಮ ಹೆಸರು?
ಶಿವಾನಂದ್ ಮಡಿವಾಳ್, ಅಲ್ಲಿ ಹಳೆಂಬರ್.
ಇದು ಕಾರ್ಯಕ್ರಮ ನಡೀತಾ ಇದೆ. ಎಪ್ಪತ್ತೇಳನೇದ ಜಾತ್ರಾ ಮಹೋತ್ಸವ ಅಂಗವಾಗಿ ಎಲ್ಲ ಭಕ್ತಾದಿಗಳು ಒಂದು ತಂದೆ ದೇವಸ್ಥಾನ ಆದಂತ ದರ್ಶನಕ್ಕೆ ಬರ್ತಾರೆ. ಎಲ್ಲರೂ ಕೂಡ ಒಂದು ಭವ್ಯವಾದ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.
ಮಾತಾಡ್ತಾರ?
ನಂಬರ್ ಚಾನೆಲ್ದಾಗ ಒಂದು ಹಾಕಂದ್ರೆ ಹಾಕ್ತೀನಿ ನಿಮಗೆ. ಡ್ರೋನ್ ಕ್ಯಾಮ್ರಾ ಮಾಡಿಂದ ಡ್ರೋನ್ ಅದು.
ಹಾ ಅಣ್ಣಾರೇ.
ಮ್ಯಾಲಿಂದ ತಗೋ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಯತು ಜಗದ್ಗುರು ಬಸವಣ್ಣ. ಜಯ ಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.